Audio Jungle. Audio Jungle.
Turuvekere ತಾಲೂಕಿನ ದಂಡಿನಶಿವರ ಹೋಬಳಿ ಅಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಕಂದಾಯ ವಸೂಲಾತಿ ಆಂದೋಲನವನ್ನ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಹಳ್ಳಿಗಳ ಬೀದಿ ಬೀದಿಗಳಿಗೆ ತೆರಳಿ ಕಂದಾಯ ಪಾವತಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಗಂಗಣ್ಣ ಮಾತನಾಡಿ, ಅಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಮೂಲ ಸೌಕರ್ಯ ಒದಗಿಸಲು ತೆರಿಗೆ ಆದಾಯದ ಮೂಲವಾಗಿದೆ. ಗ್ರಾಮಸ್ಥರು ಪಂಚಾಯತ್ಗೆ ಕಟ್ಟಬೇಕಾದ ತೆರಿಗೆಯನ್ನು ಸಕಾಲದಲ್ಲಿ ಪಾವತಿಸಿದರೆ ಗ್ರಾಮಗಳಿಗೆ ಅಗತ್ಯ ನೀರು, ವಿದ್ಯುತ್ ಸೇರಿದಂತೆ ಮೂಲ ಸೌಕರ್ಯ ಒದಗಿಸಲು ಸಾಧ್ಯವಾಗುತ್ತದೆ. ಪಂಚಾಯಿತಿಯು ಶೇಕಡ ಎಂಬತ್ತರಷ್ಟು ಕಂದಾಯ ವಸೂಲು ಮಾಡದಿದ್ದರೆ ಸರ್ಕಾರ ನೋಟಿಸ್ ಸಹ ನೀಡುತ್ತದೆ. ಈಗ ಸರ್ಕಾರದ ಆದೇಶದಂತೆ ಪ್ರತಿಯೊಬ್ಬ ನಾಗರಿಕರು ಕಂದಾಯ ಪಾವತಿಸುವಂತೆ ಮನವಿ ಮಾಡುವ ನಿಟ್ಟಿನಲ್ಲಿ ಅಮ್ಮಸಂದ್ರ ಪಂಚಾಯಿತಿ ವತಿಯಿಂದ ಕಂದಾಯ ವಸೂಲಾತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದರು. ಜಿಲ್ಲೆಯ ಏಕೈಕ ಕಾರ್ಖಾನೆಯಾಗಿರುವ ಅಮ್ಮಸಂದ್ರ ಸಿಮೆಂಟ್ ಕಾರ್ಖಾನೆಯು ಕಳೆದ ಮೂರುವರೆ ವರ್ಷದಿಂದ ಗ್ರಾಮ ಪಂಚಾಯತ್ಗೆ ಯಾವುದೇ ತೆರಿಗೆ ಪಾವತಿ ಮಾಡಿಲ್ಲ. ಈಗಾಗಲೇ ಕಾರ್ಖಾನೆಯ ಮಷಿನರಿಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಕಾರ್ಖಾನೆ ಸಂಪೂರ್ಣವಾಗಿ ಮುಚ್ಚುವ ಹಂತ ತಲುಪಿದೆ. ಪ್ರತಿ ಆರು ತಿಂಗಳಿಗೊಮ್ಮೆ ಕಾರ್ಖಾನೆಯ ಆಡಳಿತ ಮಂಡಳಿ ಬದಲಾಗುತ್ತದೆ. ಕಂದಾಯ ಮಾತ್ರ ಪಾವತಿಸುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನ್ಯಾಯಾಲಯಕ್ಕೆ ತೆರಳಿತ್ತು. ಅಲ್ಲಿ ಕೆಲವು ಬದಲಾವಣೆ ಮಾಡಿ ಕಂದಾಯ ಪಾವತಿಸುವಂತೆ ಆಡಳಿತ ಮಂಡಳಿಗೆ ಸೂಚಿಸಲಾಗಿತ್ತು. ಆದರೂ ಕಾರ್ಖಾನೆಯವರು ಕಂದಾಯ ಪಾವತಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಕಾರ್ಖಾನೆಗೆ ಪಂಚಾಯಿತಿಗೆ ತೆರಿಗೆ ಕಟ್ಟುವ ಇಚ್ಛೆ ಇಲ್ಲ. ತೆರಿಗೆ ವಂಚಿಸಿ ಕಾರ್ಖಾನೆ ಮುಚ್ಚಿ ಹೋಗುವ ಹುನ್ನಾರವನ್ನ ನಡೆಸಿದೆ ಎಂದು ಆರೋಪಿಸಿದರು. ಇದಲ್ಲದೆ ಸ್ಥಳೀಯ ಬೆಸ್ಕಾಂ ಸಹ ಪಂಚಾಯಿತಿಗೆ ಹೆಚ್ಚಿನ ತೆರಿಗೆ ಪಾವತಿ ಮಾಡಬೇಕು. ಬೆಸ್ಕಾಂನ ಅಧಿಕಾರಿಗಳಿಗೆ ಈ ಬಗ್ಗೆ ಹಲವು ಬಾರಿ ತಿಳಿಸಿದರೂ ತೆರಿಗೆ ಪಾವತಿಸುವ ಗೋಜಿಗೆ ಹೋಗಿಲ್ಲ. ಸಿಮೆಂಟ್ ಕಾರ್ಖಾನೆ ಹಾಗೂ ಬೆಸ್ಕಾಂನಿಂದಲೇ ಲಕ್ಷಾಂತರ ರೂಪಾಯಿ ತೆರಿಗೆ ಬಾಕಿ ಪಂಚಾಯಿತಿಗೆ ಬರಬೇಕಿದೆ. ತೆರಿಗೆ ಹಣ ಪಾವತಿಯಾಗದಿದ್ದರೆ ಪಂಚಾಯಿತಿಯ ಹಳ್ಳಿಗಳಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ನಡೆಸುವುದಾದರೂ ಹೇಗೆ? ಜನರಿಗೆ ಅಗತ್ಯ ಮೂಲ ಸೌಕರ್ಯ ಒದಗಿಸುವುದಾದರೂ ಹೇಗೆ ಎಂದು ಪ್ರಶ್ನಿಸಿದ ಅವರು, ಕೂಡಲೇ ಕಾರ್ಖಾನೆ ಹಾಗೂ ಬೆಸ್ಕಾಂ ಪಂಚಾಯಿತಿಗೆ ಪಾವತಿಸಬೇಕಾದ ತೆರಿಗೆ ಹಣ ಪಾವತಿ ಮಾಡದಿದ್ದಲ್ಲಿ ಪಂಚಾಯಿತಿಯ ಅಧ್ಯಕ್ಷ, ಸದಸ್ಯರುಗಳು ಕಾರ್ಖಾನೆ ಹಾಗೂ ಬೆಸ್ಕಾಂ ಎದುರು ಧರಣಿ ಪ್ರತಿಭಟನೆ ನಡೆಸುವುದಾಗಿ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದರು. ಈ ಕಂದಾಯ ವಸೂಲಾತಿ ಅಭಿಯಾನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗಾಧರಯ್ಯ, ಉಪಾಧ್ಯಕ್ಷೆ ಪಲ್ಲವಿ, ಸದಸ್ಯರಾದ ಸಿದ್ದಗಂಗಯ್ಯ, ಸರೋಜಮ್ಮ, ಸಿದ್ದಗಂಗಮ್ಮ, ಶಿವರಾಜು, ವರಲಕ್ಷ್ಮಿ, ಪದ್ಮ, ಉಮೇಶ್, ಗಂಗಯ್ಯ ಸೇರಿದಂತೆ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು, ನೌಕರ ವರ್ಗ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಅಂತ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ
ಹಾಲಿ ಅಧ್ಯಕ್ಷ ಬಂದಿಲ್ವಾ ಈಗ?
ಇದೆ.
ಇವರೇ.
ನೀವೇನಾ?
ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲದಲ್ಲಿ ನಾನು ಅಧ್ಯಕ್ಷ ಆಗಿದ್ದು, ಆ, ಇಂದು ಇವತ್ತು ನಾವು ಗ್ರಾಮ ಪಂಚಾಯತಿ ವತಿಯಿಂದ ತೆರಿಗೆ ಆಂದೋಲನ ಅಂತ ಹೇಳಿ ಹಮ್ಮಿಕೊಂಡಿದೀವಿ. ಅಂದ್ರೆ ಎಲ್ಲೆಲ್ಲಿ ತೆರಿಗೆ ವಸೂಲಿ ಆಗಿಲ್ವೋ ಅಂತ ಕಡೆಯಿಂದ ನಾವು ಆ, ಅವ್ರಿಗೆ ಆ, ಏನು ಅರಿವು ಮೂಡಿಸೋದಕ್ಕೋಸ್ಕರ ಅಂತ ಹೇಳಿ ಈ ಆಂದೋಲನ ಹಮ್ಮಿಕೊಂಡಿದೀವಿ. ಕೆ ಇ ಬಿಗೆ ಹೋಗಿದ್ವಿ, ಅಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಿಂದ ಅಲ್ಲೂ ತೆರಿಗೆ ಪಾವತಿ ಮಾಡಿಲ್ಲ. ಹಾಗೆ ಇಲ್ಲೂ ಅಷ್ಟೇನೆ ಮೂರುವರೆ ವರ್ಷದಿಂದ ಆ, ಈ ಕಂಪನಿಯಿಂದನೂ ನಮಗೆ ತೆರಿಗೆ ಬ- ಇದಾಗಿಲ್ಲ. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನೇ ಇದನ್ನ ತೆರಿಗೆ ನನಗೆ ಗೊತ್ತಿದ್ದಂಗೆ ಐದು ವರ್ಷದ ಹಿಂದೆಯಿಂದನೂ ತೆರಿಗೆನ ಇವರು ಏನು ಜಾಸ್ತಿ ಮಾಡೋದಾಗ್ಲಿ ಏನು ಮಾಡಿರ್ಲಿಲ್ಲ. ನಾನು ಬಂದ್ಮೇಲೆ ಅದನ್ನ ತೆರಿಗೆನ ಜಾಸ್ತಿ ಮಾಡಿದೆ. ಆಮೇಲೆ ಅವರು ಏನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇದು ಸಿ ಒ ಕೋರ್ಟ್ಗೆ ಹೋದ್ರು. ಅಂದ್ರೆ ಅರ್ಧನ ಫಿಫ್ಟಿ ಪರ್ಸೆಂಟ್ ಅವರು ಪಾವತಿ ಮಾಡಿ ಸಿ ಎಸ್ ಕೋರ್ಟ್ಗೆ ಹೋದ್ರು. ಅಲ್ಲಿ ಒಂದ್ ಎರಡು ಮೂರು ಕೇಸ್ ನಾನು ಅಟೆಂಡ್ ಮಾಡಿದೆ. ನಂತರ ಇವರು ಅಧ್ಯಕ್ಷರಾದ್ರು, ಇವರು ಅಟೆಂಡ್ ಮಾಡಿದ್ರು. ಅಲ್ಲಿ ಸಿ ಎಸ್ ಕೋರ್ಟಲ್ಲಿ ಏನಾಯ್ತು ಅಂತಂದ್ರೆ, ಅವರು ನೀವು ಏನು ನಿಮ್ಮ ಮೆಂಬರ್ ಇದ್ರಲ್ಲಿ ಪಂಚಾಯತಿ ಇದ್ರಲ್ಲಿ ವ್ಯಾಪ್ತಿನಲ್ಲಿ ಮಾಡ್ಕೊಳ್ರಿ ಅಂತ ಹೇಳಿ ಅವರು ತೀರ್ಮಾನ ಮಾಡಿ ಕಳ್ಸಿದ್ರು. ಅದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಜಂಟಿ ಸರ್ವೆ ಮಾಡ್ತಾರೆ ಸರ್. ಫಸ್ಟ್ ನಾವು ಸರ್ವೇರ್ನ ಕರ್ಸಿ ಅವ್ರಿಗೆ ಅವ್ರ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಎಲ್ಲ ನಾವು ಅವ್ರ ಜೊತೆನೆ ಪಿ ಡಿ ಒ, ನಮ್ಮ ಎಸ್ ಡಿ ಎ ಎಲ್ಲರೂ ಬಂದು ಜಂಟಿ ಸರ್ವೆ ಮಾಡಿದ್ವಿ.
ಹಲೋ ಹಲೋ
ಅವರು ಪ್ರತಿಯೊಂದಕ್ಕೂ ಒಂದೊಂದು ಯೂನಿಟ್ಗೂ ಸಹ ಹೋಗಿ ಸರ್ ಅವರು ಇದು ಮಾಡಿ ಮ್ಯಾನೇಜರ್ ಹತ್ರ ಸೈನ್ ಹಾಕ್ಸ್ಕೊಂಡಿದ್ವಿ.
ಅಣ್ಣ, ಗೇಟ್ ಹತ್ರ ಇದ್ದೀನಿ, ಇಲ್ಲಿ ಸ್ಟ್ರೈಕ್ ನಡೀತಾ ಐತೆ. ಗೇಟ್ ಹತ್ರ
ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಅವರು ಸೈನ್ ಮಾಡಿಸ್ಕೊಂಡು ಆದ್ಮೇಲೆನು ಹಂಗಾದ್ಮೇಲೆ ಮತ್ತೆ ಏನಾದರೂ ಒಂದು ಬೇರೆ ಒಂದೊಂದು ಹುಡುಕಿ ನೋಟಿಸ್ ಕಳ್ಸೋದು. ನಮಗೆ ಅವ್ರೀಗ ಹಸಿರುಕರಣ ಆಗಬೇಕು ಅಂತ ಕಳ್ಸಿದ್ರು. ಅವ್ರು ಮುಂಚೆನೆ ನಮಗೆ ಫಾರೆಸ್ಟ್ ಆಫೀಸಿಂದ ಸರ್ಟಿಫಿಕೇಟ್ ಕೊಟ್ಟಿದ್ರೆ ನಾವು ಅದನ್ನ ಮಾಡ್ತಿರ್ಲಿಲ್ಲ. ಹಂಗೆ ಒಂದೊಂದು ಅಂದ್ರೆ ಅವಕಾಶ ಕೊಟ್ಟ ತಗೊಂಡು ತಗೊಂಡು ಒಂದೊಂದೇ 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 ಅವರು ಕಳಿಸ್ತಾನೆ ಇದ್ದಾರೆ. ಈಗ ಹಂಗಾಗಿ ನಮ್ಗೀಗ ಆ, ಮೂರುವರೆ ವರ್ಷದಿಂದ ಒಂದು ಕೋಟಿ ನಲ್ವತ್ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿ ಈ ಸಾಲಿನವರೆಗೂ ನಮಗೆ ತೆರಿಗೆ ಬರಬೇಕು.
ಬಾಕಿ ಉಳಿಸ್ಕೊಂಡಿದ್ದಾರೆ.
ಬಾಕಿ ಉಳಿಸಿದ್ದಾರೆ. ಈ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೂ ನಮಗೆ ತೆರಿಗೆ ಬರಬೇಕು.
ಆಯ್ತು.
ಹಂಗಾಗಿ ಈಗ ನಾವು ಆ, ಅಂದ್ರೆ ನೋಟಿಸ್ ಮುಖಾಂತರನೇ ನಡೀತಾ ಇದೆ. ಅಂದ್ರೆ ಯಾವುದು ಕ್ಲಿಯರ್ ಆಗಿಲ್ಲ. ಝಡ್ ಪಿಗೆ ಹೋದ್ರು ಕ್ಲಿಯರ್ ಆಗಲಿಲ್ಲ. ಹಂಗಾಗಿ ನಾವು ಎಲ್ಲಾ ಕಡೆ ಅಂದ್ರೆ ಇದು ಪ- ಇದು ಕಂಪ್ನಿ ಒಂದೇ ಅಂತ ಅಲ್ಲ.
ಇದು ವಿನೂತನ ಚಳವಳಿ, ತಮಟೆ ಚಳವಳಿ ಮಾಡ್ತಾಯಿದ್ರು.
ಹಾ ಸರ್, ಹೌದು ಸರ್, ಹೌದು ಸರ್. ತಮಟೆ ಚಳುವಳಿ ಮೂಲಕ ಈ ಆಂದೋಲನನ ಮಾಡ್ತಾ ಇದ್ದೀವಿ ಸರ್.
ಓಕೆ.
ಪಂಚಾಯತಿ ಅಧ್ಯಕ್ಷರು ನಾವು ಇವ್ರಾದ್ಮೇಲೆ ಕೋರ್ಟ್ಗೆ ಹೋದ್ವು, ಸುಮಾರು ಒಂದು ಏಳು ಎಂಟು ಸತಿ ಹೋಯ್ದ್ವಿ.
ಹ್ಞೂ ಹ್ಞೂ
ಅದ ಅದಾದ್ಮೇಲೆ ಒಂದ್ಸತಿ ಹಸಿರೀಕರಣ ಬಿಡಿ ಅಂತ ಕೊಡ್ತಾರೆ, ಅದನ್ನ ಬಿಟ್ಟು ತೆರಿಗೆಯಲ್ಲಿ ಅದನ್ನ ಬಿಟ್ಟು ತಿರ್ಗಾ ಕೊಟ್ಟು ಅದಾದ್ಮೇಲೆ ನಮಗೆ ಇದು ಯಾವುದು ಸರಿಯಾಗಿ ಇದು ಮಾಡಿಲ್ಲ ಅಂದ್ರೆ ತಿರ್ಗಾ ಜಂಟಿ ಸರ್ವೆ ಮಾಡಿ ಆ, ಈಗ ಸರ್ಕಾರದ ಆದೇಶ ಏನಿದೆ ಆ ರೀತಿ ಕರೆಕ್ಟಾಗಿ ಕರಪ್ಷನ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ
ಅವ್ರು ಹೇಳ್ತಾರೆ ಈಗ ಕಟ್ಟಡಕ್ಕೆ ಲೈಸೆನ್ಸ್ ತಗೊಂಡಿದ್ದಾರೆ. ಕಟ್ಟಡಕ್ಕೆ ಲೈಸೆನ್ಸ್ ತಗೊಂಡು ಆ, ಈ ಭೂ- ಭೂ ಪರಿವರ್ತನೆ ಕಾಪಿ ಇಲ್ಲ ಅವ್ರ ಹತ್ರ. ವಸತಿ ಉದ್ದೇಶಕ್ಕಿಂತ ಭೂ ಪರಿವರ್ತನಾ ಕಾಪಿ ಇದ್ರೆ ಬಿಡ್ಬೋದಾಯ್ತು. ಅದನ್ನ ಭೂ ಪರಿವರ್ತನಾ ಕಾಪಿ ಕೊಟ್ರೆ ಈಗಲೂ ಬಿಡ್ತೀವಿ. ಈ ಭೂ ಪರಿವರ್ತನಾ ಕಾಪಿ ಕೊಟ್ಟಿರೋ ಕಟ್ಟಡ ಕ- ಕಟ್ಟಡ ಕಟ್ಟಕ್ಕೆ ಮಾತ್ರ ಲೈಸೆನ್ಸ್ ಕೊಟ್ಟರು ಸರ್. ಅದನ್ನ ಕೊಡ್ತಾರೆ ಬಿಡಿ ಬಿಡಿ ಅಂತ, ಟೆ- ಐವತ್ತು ಫಿಫ್ಟಿ ಪರ್ಸೆಂಟ್ ಬಿಡಿ ಅಂತ. ಅದು ಬಿಡಕ್ ಬರಲ್ಲ ಸರ್. ಏನಾರ ಭೂ ಪರಿವರ್ತನೆ ಕಾಪಿ ಇದ್ರೆ ಕೊಡ್ಲಿ ಸರ್ ಅವರು. ಮೂರುವರೆ ವರ್ಷದಿಂದ ಹಿಂಗೆ ಹೇಳ್ತಾರೆ.
ನೀವು ನೋಟಿಸ್ ಕೊಟ್ಟಿಲ್ವಾ ಫ್ಯಾಕ್ಟ್ರಿ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಏನು ಆ ಉತ್ತರ ಏನು ಬಂದೈತೆ?
ಅದೇ ಈ ತರ ಅದ್ ಒಂದ್- ಒಂದೊಂದು ಒಂದೊಂದು ರೀತಿ ಒಂದೊಂದು ಬಿಡ್ಬೇಕು ಅಂತ ಬರ್ತಾರೆ. ಒಂದೊಂದು ಆಗ್ತಗ್ಲು ಹಿಂಗೆ ಮೂರುವರೆ ವರ್ಷದಿಂದಲೂ ಹೇಳ್ತಲೇ ಸರ್.
ಸರ್ ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ಬಿಟ್ಟವೆ, ಅದ್ರದ್ದು ಬಿಡಿಂಗ್ ಅಂತ ಅಂತ ಇದು ಮಾಡಿ ಲೆಟರ್ ಕೊಟ್ಟರು ಸರ್. ನಮ್ಮ ಆಗ್ತದೆ ಸರ್, ಹಂಗಿಲ್ಲ ಸರ್. ಅವ್ರು ಏನೇ ಸರ್ ಬಿಲ್ಡಿಂಗ್ ಬಿದ್ದರೆ ಸರ್ ಕಂದಾಯ ಕಟ್ಟಿ ಸರ್ ನಮಗೆ ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟು ಸರ್ ನಾವು ಅದು ಸಾಮಾನ್ಯ ಸಭೆಗೆ ಸರ್ ಅದನ್ನ ಬಿಡ್ಬೋದು ಅಂತ ಸರ್ ಹೆಂಗ್ ಬೇಕಂಗೆ ಇದು ಮಾಡಿ.
ಓಕೆ.
ನಾನೂರು ಮುನ್ನೂರ ಅರವತ್ತೈದು ನಾನೂರು
ಅಷ್ಟೆಷ್ಟು.
ಅಣ್ಣ, ಎಷ್ಟು ಅಮೌಂಟ್ ಇದು ನಿಮ್ದು ಬಾಕಿ ಅಣ್ಣ?
ಅಮೌಂಟ್ ಸರ್ ಒಂದು ಕೋಟಿ ನಲವತ್ ನಲವತ್ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿ.
ಮೂರುವರೆ ವರ್ಷದಿಂದ ತೆರಿಗೆ ಕಟ್ಟಿಲ್ಲ.
ಮೂರುವರೆ ವರ್ಷ ಸರ್.
ಹ್ಮ್.
ಅಷ್ಟು ಕಟ್ಟಬೇಕು ಸರ್.
ಒಳಗಡೆ ಏನೂ ಬಿಟ್ಟಿಲ್ಲ. ಪ್ರತಿನಿತ್ಯ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕುಯ್ದು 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 ಮಾರ್ತಾವ್ರೆ. ಈ ಸಂಸ್ಥೆ ಇದೇನು ಮುಚ್ಚೋಗ ಲೆವೆಲಿಗೆ ಬಂದಿದೆ. ಇನ್ನು ಹಬ್ಬಬ್ಬ ನಡೆದ್ರು ಒಂದು ತಿಂಗಳು ಎರಡು ತಿಂಗಳು ನಡಿಬೋದು. ಕ್ವಾರೆಯಿಂದ ಬರ್ತಕ್ಕಂಥ ರೋಪೆ ಇಡೀ ವಿಶ್ವದಲ್ಲೇ ನಮ್ಮದು ಎರಡನೇ ರೋಪೆ ಆಗಿ ಪರಿಗಣನೆ ಆಗಿತ್ತು. ಅದನ್ನು ಸಹ ಎಲ್ಲ ಪೂರ್ತಿ ಕಟ್ ಮಾಡಿ ಹಾಕ್ಯವ್ರೆ, ಪೈಪ್ ಲೈನ್ ಕಟ್ ಮಾಡಿ ಹಾಕ್ಯವ್ರೆ, ಕಿಲೋನ್ಗಳು ಕಟ್ ಮಾಡ್ಯವ್ರೆ, ಇನ್ನೇನು ಇಲ್ಲ. ಒಳಗಡೆ ಇನ್ನೊಂದು ಸ್ವಲ್ಪ ಆ, ಅಲ್ಪ ಸ್ವಲ್ಪ ಉಳಿಸ್ಕೊಂಡವ್ರೆ. ಅದನ್ನು ಯಾವ ಕಟ್ ಮಾಡಿ ಇವರು ತೆರಿಗೆ ವಂಚನೆ ಮಾಡಿ ಇವ್ರು ಹೋಗೋಕೆ ರೆಡಿ ಅವರೇ. ಆದ್ರಿಂದ ಪಂಚಾಯಿತಿಗಳಲ್ಲಿ ನಮ್ಗೆ ಏನಾಯ್ತೆ ಅಂದರೆ ಮೂಲಭೂತ ಸೌಕರ್ಯ ಕಲ್ಪಿಸೋಕೆ ಆಗ್ತಾ ಇಲ್ಲ. ಸುಮಾರು ಕಾರ್ಮಿಕರುಗಳಿಗೆ ನಾವು ಎಂಟತ್ತು ತಿಂಗಳಿಂದ ನಮ್ಮ ಪಂಚಾಯತಿ ಕಾರ್ಮಿಕರಿಗೆ ಸಂಬಳ ಕೊಟ್ಟಿಲ್ಲ. ಹಾಗೂ ಅಂಗವಿಕಲರಿಗೆ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡುವ ತೆರಿಗೆ ದುಡ್ಡಲ್ಲಿ ಅದು ಸಹ ಮಾಡೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಆ, ಆದ್ರಿಂದ ಇವರು ತೆರಿಗೆ ಕಟ್ಟಬೇಕು ಅಂತ ಹೇಳಿ ನಾವು ಈ ಮೂಲಕ ಅವ್ರಿಗೆ ಮನವಿ
ಇವ್ರು ಕಾರ್ಮಿಕರು ಈಗ ಹೇಗೆ ಇದು ಮಾಡ್ತಾ ಇದ್ದಾರೆ? ಈಗ ಇರೋ ಕಾರ್ಮಿಕರು ಎಲ್ಲಿ ಕಳಿಸ್ತಾರೆ?
ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಇದ್ರು ಮಾಡ್ತಾ ಇದ್ರೆ ಅಲ್ಪ ಸ್ವಲ್ಪ ಅವ್ರೆ.
ಹ್ಮ್. ಹ್ಮ್. ಅಲ್ಲ, ಇವ್ರು ಮುಚ್ಚಿದ್ರೆ ಅವ್ರಿಗೆ ತೊಂದರೆ ಆಗಲ್ವಾ ಅಂತ.
ತೊಂದರೆ ಆಗುತ್ತೆ.
ಲಕ್ಷ ಚಿಲ್ಲರೆ ಐತೆ ಸರ್.
ಹಾಂ.
ಕೆ ಬಿ ಸರ್ ಎಂಟು ಲಕ್ಷದ ಮೂವತ್ನಾಲ್ಕು ಸಾವಿರ ಚಿಲ್ಲರೆ ಐತೆ ಸರ್.
ಹಾಂ.
ಸರ್ ಜನದ್ದು ಸರ್ ನಮಗೆ ಒಂದು ಎಂಟು ಲಕ್ಷ ಚಿಲ್ಲರೆ ಬರ್ಬೇಕು ಸರ್.
ಅಷ್ಟೇ. ಹಾಂ ಹಾಂ.
ಯಾಕೆಂದ್ರೆ ಸರ್ ಜನತನ ವಸೂಲಿ ಮಾಡಿ ಜನದೇ ಪ್ರಾಬ್ಲಮ್ ಇಲ್ಲ ಸರ್.
ಜನ ನೀಟಾಗಿ ಕಟ್ಟಿದ್ದಾರೆ. ದೊಡ್ಡ ಫ್ಯಾಕ್ಟ್ರಿಯರು ಮತ್ತೆ
ಕೈಗಾರಿಕೆ ಕಂಪನಿಗಳು ಸರ್, ಏನು ಕೆ ಬಿ ಇದು ಸಿಮೆಂಟ್ ಫ್ಯಾಕ್ಟರಿ ಮಾತ್ರ ಹೌದು, ಇಂಥರ್ ಮಾತ್ರ ಉಳಿಸ್ತಾರೆ ಸರ್.
ಇಲಾಖೆಗಳು.
ಸಾಮಾನ್ಯ ಜನ ಸರ್, ಸಾಮಾನ್ಯ ಜನ ಸರ್ ಅವರು ಸರ್ ಏನು ಏನು ಪ್ರಾಬ್ಲಮ್ ಇಲ್ಲ ಕಟ್ಟಾರೆ ಸರ್. ಏನೋ ಒಂದು ವರ್ಷ ಎರಡು ವರ್ಷದ ಮಾತ್ರ ಉಳಿಸ್ಕೊಂಡಿರ್ಬೋದು ಸರ್.
ಹ್ಮ್ ಹ್ಮ್.
ಸರ್ ಕಟ್ಟಾರೆ ಸರ್ ಅವರು.
ನಿಮ್ಮ ಹೆಸರು?
ಸರ್ ರಾಜಣ್ಣ ಅಂತ ಸರ್.
ನೀವೇನೇ ಇರೋದು?
ಸರ್ ಎಸ್ ಟಿ ಸರ್, ಗ್ರಾಮ ಪಂಚಾಯತ್.
ಹೌದಾ?
Sir S T sir. Sir ಆಮೇಲೆ ಈ ಕಂಪ್ನಿ ಸರ್, ಯಾಕಂದ್ರೆ ಸರ್ವೆ ಇಲ್ಲ, ನೀವು ಕಂದಾಯ ಜಾಸ್ತಿ ಹಾಕ್ಬಿಟ್ಟಿದ್ರೆ ಹಂಗೆ ಹಂಗೆ ಅಂತ ಎಲ್ಲ ಇದು ಮಾಡಿದ್ರು ಸರ್.
ಹಾ.
ಆಮೇಲೆ ಸರ್ ಇವ್ರನ್ನ ಈ ಕಂಪ್ನಿರ್ನ ಏನ್ ಇಟ್ಟವ್ರು ಅವ್ರನ್ನ ಜಾಯಿಂಟ್ ಸರ್ವೆ ಮಾಡಿದ್ವಿ ಸರ್. ನಾವು ಅವರು ಅವರು ನಾಲ್ಕು ಜನ, ನಾವು ಮೂರು ಜನ ಸರ್. ಜಾಯಿಂಟ್ ಸರ್ವೆ ಮಾಡಿ ಸರ್ ಅದ್ರ ಪ್ರಕಾರ ಸರ್ಕಾರದ ಹಕ್ ಪ್ರಕಾರ ಸರ್ ನಾವು ಕಂದಾಯ ಫಿಕ್ಸ್ ಮಾಡಿರೋದು.
ಹ್ಮ್.
ಯಾಕೆಂದ್ರೆ ಸರ್ ಅವ್ರಿಗೂ ಅಮ್, ಆ,
ಆಮೇಲೆ ಆರು ತಿಂಗಳು ವರ್ಷಕ್ಕೆ ಆಡಳಿತ ಮಂಡಳಿಗಳು ಬದಲಾವಣೆಗಳು ಆಗ್ತಾ ಇರ್ತವೆ.
ಪ್ಲಾಂಟ್
ಆಮೇಲೆ ಜಂಟಿ ಸಮೀಕ್ಷೆ ಅಂತ ಮಾಡಿಸ್ತಾರೆ. ಅವರು ನಾವು ಕೂತ್ಕೊಂಡು ಎಲ್ಲ ಸರ್ವೆ ಮಾಡಿ ಮಾಡಿರ್ತೀವಿ. ತಿರ್ಗಾ ಇನ್ನೊಬ್ಬ ಹೋಗ್ತಾನೆ, ಬೇರೆ ಬರ್ತಾರೆ, ಅದು ನಮಗೆ ಗೊತ್ತಿಲ್ಲ, ತಿರ್ಗಾ ನೀವು ಸಮೀಕ್ಷೆ ಮಾಡಿ ಅಂತ ಹೇಳ್ತಾರೆ.